ಶ್ರೀ ಕಂಬಾರ್ ಅವರ ಮಾತಾಡ್ತಾ ಇರೋದು?
ಹೌದ್ರಿ, ನಾವೇ ರೀ. ಏನಾಗ್ಬೇಕಾಗಿತ್ತು ರೀ?
ಕಂಗ್ರಾಚುಲೇಷನ್ ಮಾಲಾಶ್ರೀ ಅವರೇ, ನೀವು ನಮ್ಮ ಕಂಪ್ನಿಯಲ್ಲಿ ಸೆಲೆಕ್ಟ್ ಆಗಿದ್ದೀರಾ.
ಓ, thank you, thank you ರೀ ಮೇಡಮ್. ಪೇಮೆಂಟ್ ಎಷ್ಟು ಬೀಳ್ಬೋದು ರೀ ಮೇಡಮ ತಿಂಗಳಿಗೆ?
ಈಗ ಜಾಯಿನ್ ಆದ್ರೆ ತಿಂಗಳಿಗೆ ಹತ್ತು ಸಾವಿರ, ಆಮೇಲೆ ಒಂದು ವರ್ಷದ ನಂತರ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ.
ಓ ವಾ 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 ವಾ, ಬರ್ತೀನಿ ರೀ, ಬರ್ತೀನಿ ರೀ, ಬರ್ತೀನಿ ರೀ.
ಯಾವಾಗ ಜಾಯಿನ್ ಆಗ್ತೀರಾ?
ಒಂದು ವರ್ಷ ಆಗನ ರೀ.
ಹಾ, ತೆಲಿಗಿಲಿ ಕೆಟ್ಟೈತೇನ್ರಿ ನಿಮ್ಗ?
ತಲೆ ಯಾಕೆ ಕೆಡ್ತದ್ರಿ ನಂದು? ತಲೆ ಯಾಕೆ ಕೆಡ್ತದ್ರಿ ನಂದು? ಡೈರೆಕ್ಟ್ ಮೂವತ್ತು ಸಾವಿರ ರೂಪಾಯಿನ ತೊಗೊಳಕ್ ಬರ್ತೀನಲ್ರಿ. ಹತ್ತು ಸಾವಿರ ರೂಪಾಯಿಗೆ ಎಲ್ಲಿ ಬರ್ಲಿಕ್ಕೆ ಹೋದ್ರಿ ಕೆಲ್ಸಿಗೆ? ಇಡ್ರಿ ಫೋನ್. ಒಂದು ವರ್ಷ ಆಗನ ಡೈರೆಕ್ಟ್ ಫೋನ್ ಮಾಡಿರಿ ನೀವು. ಬಾಯ್.
ಇವತ್ತು ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿ ಇನ್ನೇನು ಟಿ ವಿ ನೋಡಬೇಕು ಅನ್ನರ್ದಾಗ ಲೈಟೇ ಹೋಗ್ಬಿಟ್ಟು ರೀ. ಬಾಯ ಮಣ್ಣು ಬೋರ್ ಆಗ್ಲಕತ್ತಿತ್ತು ರೀ. ಅವಾಗ ನಮ್ಮ ಅತ್ತೆ ಒಂದೇ ಮಾತು ಅಂದೆ ನೋಡ್ರಿ, ಅತ್ತಿ ರೀ, ಈ ಮನೆಗೆ ನೀವು ಹೆಂಗೆ ಸೊಸೆಯಾಗಿ ಬಂದಿರಲ್ಲ ಹಂಗೆ ನಾನು ಸೊಸೆಯಾಗಿ ಬಂದೀನಿ ರೀ. ನಿಮಗೆ ಎಷ್ಟು ಹಕ್ಕೈತಲ್ಲ ನನಗೂ ಅಷ್ಟೇ ಹಕ್ಕೈತಿ.
有人。
friends, ನಿಮಗೆ ನಿಜ ಹೇಳ್ತೀನಿ, ಮೂರು ತಾಸು ಹೆಂಗೆ ಟೈಮ್ ಹೋತು ಅನ್ನೋದ ಗೊತ್ತಾಗಲಿಲ್ಲ ನನಗೆ. ಅದ್ರಾಗ ಒಂದು ಫೈದಾನು ಆಯ್ತು ರೀ ನನಗೆ. ನೂರರಿಂದ ನೂರ ಐವತ್ತು ಪ್ರಾಣಿಗಳ ಹೆಸ್ರು ಬಿಡದೆ ಅಂದುಡ್ರಿ ನಮ್ಮ ಅತ್ತಿ. ನಾಯಿ ಮಾರ್ಯಾಕೆತ್ತ, ಕತ್ತಿ ಮಾರ್ಯಾಕೆತ್ತ, ಕಾದ್ರ ಮಾರ್ಯಾಕಿ, ಇದ್ರ ಮಾರ್ಯಾಕಿ, ನಾ ಏನೇನು ಇದ್ದುವ ಖರೇನಿ.
ರೀ, ಯಾವತ್ತಾದ್ರೂ ನಾನು ನಿಮ್ಮ ಕನ್ಸಲ್ಲಿ ಬರ್ತೀನಾ?
ಇಲ್ಲ, ನಾನು ಯಾವತ್ತೂ ಹನುಮಾನ್ ಚಾಲೀಸ ಹೇಳೇ ಮಲ್ಕೊಳ್ಳೋದು. ಜಯ ಹನುಮಾನ್ ಜ್ಞಾನ ಗುಣ ಸಾಗರ್ ಜಯ.